ನಗರಕ್ಕೆ, ಟೋಕಿಯೋ ಮತ್ತು ನಗೋವಾ ನಗರಕ್ಕೆ ಒಂದು ಹೈ ಸ್ಪೀಡ್ ರೈಲ್ವೆ ಯೋಜನೆಯನ್ನು ತಯಾರು ಮಾಡ್ತಾರೆ. ಅಲ್ಲಿಯ ಆ ದೇಶದ ಯಾವುದೇ ಯೋಜನೆ ತಯಾರು ಮಾಡಬೇಕಾದ್ರೂ ಕೂಡ ಪರಿಸರಕ್ಕೆ ಸ್ವಲ್ಪ ಸಣ್ಣ ಹಾನಿಯೂ ಕೂಡ ಆಗಬಾರದು. ಅದು ಕಡ್ಡಾಯ ಕಾನೂನು ಕಾಯ್ದೆ. ನದಿ, ಕೊಳ, ಕೆರೆ, ಸರೋವರ, ಗಿಡ ಮರಗಳಿಗೆ ಹಾನಿ ಆಗಬಾರ್ದು. ಸೊ ಹೈ ಸ್ಪೀಡ್ ರೈಲ್ವೆ ಯೋಜನೆಯನ್ನು ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಅಲ್ಲಿ ಒಂದೇ ಒಂದು ಮರ 140 ವರ್ಷದ, ಅವತ್ತು ಹೇಳಿದ್ರು, 140 ವರ್ಷದ ಒಂದು ಮರ, ವಿಶೇಷ ತಳಿಯ ಮರ, ಅದನ್ನು ತೆಗಿಬೇಕಾಗ್ತದೆ. ಪ್ರಸ್ತಾವನೆ ಸರ್ಕಾರಕ್ಕೆ ಕಳಿಸ್ತಾರೆ. ಸರ್ಕಾರ ಅದನ್ನು ತಿರಸ್ಕಾರ ಮಾಡ್ತದೆ, ಜಪಾನ್ ಸರ್ಕಾರ. ಅದು ವಿಶೇಷ ತಳಿಯ ಮರ ಅಂತ ಮತ್ತೊಂದು ಮರವನ್ನು ನಾವು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೃಷ್ಟಿ ಮಾಡಲಿಕ್ಕೆ ಆಗ್ತದೆ ಮರಗಳನ್ನ? ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಯಾವುದೇ ರೀತಿ ಮಾರಣ ಹೋಮ ಮಾಡಬೇಡಿ. ಅದಕ್ಕೆ ಹೇಳಿದ್ದು ನಾನು, ಮರ ಅದು ಸೃಷ್ಟಿ ಕೊಟ್ಟಂಥ ಒಂದು ವರ ಅಂತ ಹೇಳಿ ನಾನು ಹೇಳಿದ್ದು. ಸೊ ಅವರು ಮತ್ತೊಂದು ಪ್ರಸ್ತಾವನೆಯನ್ನು ಸಿದ್ಧ ಮಾಡಿ, ಆ ಮರ ನೆಡೋಕ್ಕೆ ಇನ್ನೊಂದು ಜಾಗ ನೋಡಿ, ನಾವು ಈ ಮರ ಎತ್ಕೊಂಡು ಹೋಗಿ ಅಲ್ಲಿ ನೆಡ್ತೀವಿ ಅಂತೇಳಿ ಇನ್ನೊಂದು ಪ್ರಸ್ತಾವನೆ ಕೊಡ್ತಾರೆ. ಸರ್ಕಾರ ಹೇಳ್ತದೆ, 140 ವರ್ಷದ ಮರ ಬೇರುಗಳು ಭಾಳ ವಿಶಾಲವಾಗಿ ಹೋಗಿರ್ತವೆ, ಅಷ್ಟೆಲ್ಲವನ್ನು ಎತ್ಕೊಂಡೋಗಿ ನೆಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಪ್ರಾಕ್ಟಿಕಲ್ ಆಗಿ ಅದು ಹಾಳಾಗ್ತದೆ, ಅದಕ್ಕೆ ಒಪ್ಪೋದಿಲ್ಲ ಅಂತ. ಮೂರನೇ ಪ್ರಸ್ತಾವನೆ ಕೊಡ್ತಾರೆ, 1000 ಗಿಡ ನೆಡ್ತೀವಿ, ಆ ಒಂದು ಗಿಡದ ಬದಲಾಗಿ, ಮರದ ಬದಲಾಗಿ ಅನುಮತಿ ಕೊಡಿ, ಅದು ಬೆಳೆಸ್ತೀವಿ ಅಂತೇಳಿ. ಸರ್ಕಾರ ಹೇಳ್ತದೆ, ನೀವು 1000 ಗಿಡ ನೆಟ್ಟರೆ ಅದು ಆ ಎತ್ತರಕ್ಕೆ ಬೆಳೆಯಲಿಕ್ಕೆ ಕನಿಷ್ಠ 20ರಿಂದ 30 ವರ್ಷ ಬೇಕು. ಆ ಮರದಲ್ಲಿ ಆಶ್ರಯ ಪಡೆದಿರ್ತಕ್ಕಂಥ ಜೀವಸಂಕುಲಗಳು ಅಲ್ಲಿವರೆಗೆ ಎಲ್ಲಿ ಹೋಗಬೇಕು? ಜೀವಸಂಕುಲಗಳು ಇದ್ರೇ ನಮ್ಮ ವೈವಿಧ್ಯತೆ ಉಳಿತಕ್ಕಂಥದ್ದು, ಪರಿಸರ ಉಳಿತಕ್ಕಂಥದ್ದು, ಅದಕ್ಕೂ ನಾವು ಒಪ್ಪೋದಿಲ್ಲ ಅಂತ. ಕೊನೆಗೆ ಅವರು ತಲೆ ಮೇಲೆ ಕೈ ಹೊತ್ಕೊಂಡು ಏನು ಮಾಡೋದು, 1.5 ಕಿಲೋಮೀಟ್ರ್ ಬಳಸ್ಕೊಂಡು ಹೋಗುವಂಗೆ ಹೈ ಸ್ಪೀಡ್ ರೈಲು ಯೋಜನೆಯನ್ನು ತಯಾರು ಮಾಡ್ತಾರೆ. 1.5 ಕಿಲೋಮೀಟ್ರ್ ಬಳಸ್ಕೊಂಡು ಹೋಗುವ ಅದಕ್ಕೆ ಖರ್ಚಾಗ್ತಕ್ಕಂಥ ವೆಚ್ಚ 210 ಕೋಟಿ ಯೆನ್ ಇದೆ. 210 ಕೋಟಿ ಯೆನ್. ಆ ಪ್ರಸ್ತಾವನೆ ಸರ್ಕಾರಕ್ಕೆ ಹೋದ 5 ದಿನದಲ್ಲಿ ಮಂಜೂರಾತಿ ಕೊಡ್ತಾರೆ. ಅವ್ರು ಹೇಳ್ತಾರೆ, ಪ್ರಗತಿ ಮಾಡಬೇಕಾದ್ರೆ ಪರಿಸರವನ್ನು ಧ್ವಂಸ ಮಾಡಲಿಕ್ಕೆ ಅವಕಾಶ ಕೊಡೋಕ್ಕಲ್ಲ ನಾವು. ಪ್ರಗತಿ ಮತ್ತು ಪರಿಸರ ಜೊತೆ ಜೊತೆಯಾಗಿ ಹೋಗಬೇಕು. ಇದು ಇಡೀ ಇಡೀ ಜಗತ್ತಿಗೆ ಸಂದೇಶ ಹೋಗಬೇಕು ಅಂತೇಳಿ ನಾವು ಈ ಕ್ರಮವನ್ನು ಕೈಗೊಂಡಿದ್ದೀವಿ. ಅದಕ್ಕೆ ಇಡೀ ಜಗತ್ತಿನ ಜನ ಎಚ್ಚೆತ್ಕೊಳ್ಬೇಕು. ಇಲ್ಲಾಂದರೆ ಜಾಗತಿಕ ತಾಪಮಾನ ಉಲ್ಬಣ ಆಗಿ ಮುಂದೆ ಈ ಮಕ್ಕಳು ವಿಷಗಾಳಿಯನ್ನು ಸೇವಿಸ್ತಕ್ಕಂಥ ಜನ ದೂರ ಇಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾರೆ ಇಡೀ ಪ್ರಪಂಚಕ್ಕೆ ವಿಷಯ.